ಇದೊಂದು ದುರಂತ ಅಂತಾನೆ ನಾನು ಹೇಳ್ಬೇಕಾಗತ್ತೆ ಈ ಸಂದರ್ಭದಲ್ಲಿ. ಈಗ ನಮ್ಮ ಶಾಸಕರು ಇನ್ನೊಬ್ರು ಶಾಸಕರು ಅಂತ ಪ್ರಶ್ನೆ ಬರೋದಿಲ್ಲ. ಯಾರೇ ಆಗಿದ್ರು ಸಂವಿಧಾನದ ಅಡಿನಲ್ಲಿ ಕೊಟ್ಟಿರ್ತಕ್ಕಂಥ ಅವಕಾಶವನ್ನ ಮೀಸಲಾತಿನ ದುರುಪಯೋಗ ಪಡಿಸ್ಕೊಂಡಿದ್ರು ಅಂದ್ರೆ ಅದು ತಪ್ಪು. ಯಾವುದೋ ಒಬ್ಬ ಪ್ರತ್ಯೇಕ ವ್ಯಕ್ತಿಯ ಮೇಲೆ ನಡೀತಾ ಇರ್ತಕ್ಕಂಥ ಕೇಸನ್ನ ಆಧಾರವಾಗಿಟ್ಕೊಂಡು ನೈಜ ಪರಿಶಿಷ್ಟ ಜಾತಿಯ ಸಮುದಾಯದವರಿಗೆ ಈ ಒಂದು ಜಾತಿ ಪ್ರಮಾಣವನ್ನ ವಿತರಣೆ ಮಾಡದಲೆ ಸರ್ಕಾರದ ಸೌಲಭ್ಯಗಳಿಂದ ವಂಚನೆ ಆಗ್ತಾ ಇರ್ತಕ್ಕಂಥದ್ದು ಒಂದು ಆಘಾತಕರ. ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಈ ದಿನ ಜಿಲ್ಲಾ ಅನುಷ್ಠಾನ ಸಮಿತಿಯ ಪ್ರಗತಿ ಪರಿಶೀಲನಾ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ನಿನ್ನೆ ಅಂದರೆ ಹನ್ನೆರಡನೇ ತಾರೀಕು ಆಗಸ್ಟ್ ತಿಂಗಳು ಮತ್ತು ಇಂದು ಹದಿಮೂರನೇ ತಾರೀಕು, ಈ ಎರಡು ದಿವಸ ಕೋಲಾರ ಜಿಲ್ಲೆಯ ಎಲ್ಲೆಲ್ಲಿ ನಮ್ಮ ಅಲೆಮಾರಿ ಕಾಲೋನಿಗಳು ವಾಸ ಮಾಡ್ತಿದ್ದಾರೆ ಆ ಸ್ಥಳಕ್ಕೆ ಖುದ್ದು ಭೇಟಿ ಮಾಡಿ ಅವರ ಕುಂದುಕೊರತೆಗಳನ್ನು ಆಲಿಸಿ ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕು ಅನ್ನೋ ಉದ್ದೇಶದಿಂದ ಸುಮಾರು ಆರು ತಾಲೂಕುಗಳು Malur, Bangarpet, K G F, Mulbagal, Srinivasapura ಹಾಗೂ ಕೋಲಾರ ಆರೂ ತಾಲೂಕುಗಳನ್ನು ಪ್ರವಾಸ ಮಾಡಿ ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಪರಿಶಿಷ್ಟ ಜಾತಿಯ ಅಲೆಮಾರಿಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಐವತ್ತೊಂದು ಸಮುದಾಯಗಳು ಹಾಗೂ ಇಪ್ಪತ್ತ್ಮೂರು ಪರಿಶಿಷ್ಟ ಪಂಗಡದ ಅಲೆಮಾರಿ ಸಮುದಾಯಗಳು ಹಾಗೂ ಆದಿವಾಸಿ ಇಪ್ಪತ್ತೈದು ಸಮುದಾಯಗಳು ಈ ವ್ಯಾಪ್ತಿನಲ್ಲಿ ದೊರಕತಕ್ಕಂಥ ಎಲ್ಲ ಕಾಲೋನಿಗಳನ್ನ ಭೇಟಿ ಮಾಡಿ ಅವರ ಅಹವಾಲುಗಳನ್ನ ನಾನು ಪರಿಶೀಲನೆ ಮಾಡಿ ಈ ದಿನ ಪ್ರಗತಿಪರ ಪರಿಶ್ ಪ್ರಗತಿಪರ ಒಂದು ಪರಿಶೀಲನಾ ಸಭೆಯಲ್ಲಿ ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಉಪಸ್ಥಿತಿನಲ್ಲಿ ಹಾಗೂ ಜಿಲ್ಲಾಡಳಿತದ ಎಲ್ಲ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳ ಉಪಸ್ಥಿತಿನಲ್ಲಿ ಆ ಒಂದು ಸಮಸ್ಯೆಗಳಿಗೆ ಅಂತ್ಯವನ್ನ ಪರಿಹಾರವನ್ನ ಕಂಡುಕೊಳ್ಳುವಂತ ಕೆಲಸವನ್ನ ಇವತ್ತು ನಾವು ಮಾಡಿದ್ದೇವೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಮೇಜರ್ ಆಗಿ ನಿಮಗೆ ಕಂಡು ಬಂದಂತ ಯಾವ್ದಾದ್ರು ಈ ಭಾಗದಲ್ಲಿ ಜಾತಿಗಳಿಗೆ ಸಂಬಂಧಪಟ್ಟ ಯಾವ್ದಾದ್ರು ಸಮಸ್ಯೆಗಳು ಏನಾದ್ರು ಇತ್ತಾ?
ನಿನ್ನೆ ಮಾಲೂರು ತಾಲೂಕು ಒಬ್ಬಟ್ಟಿ ಗ್ರಾಮದಲ್ಲಿ ಚನ್ನದಾಸರ ಸಮುದಾಯದ ಒಂದು ಜ್ವಲಂತ ಸಮಸ್ಯೆ, ಸುಮಾರು ನೂರು ವರ್ಷದಿಂದ ಅದೇ ಗ್ರಾಮದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಚನ್ನದಾಸರ ಸಮುದಾಯದ ಬಹುತೇಕ ತೊಂಬತ್ತು ಕುಟುಂಬಗಳಿಗೆ ಜಾತಿ ಪ್ರಮಾಣ ಪತ್ರವನ್ನ ಕಳೆದ ಹತ್ತು ವರ್ಷಗಳಿಂದ ಕೊಡ್ತಾ ಇಲ್ಲ ಅನ್ನೋ ಒಂದು ಸಮಸ್ಯೆ ವಿಚಾರವಾಗಿ ನನ್ನ ಹತ್ರ ತೋಡ್ಕೊಳ್ತಾರೆ. ಆ ಸ್ಥಳದಲ್ಲೇ ತಹಸೀಲ್ದಾರ್ ಅವರು ಸಹ ಉಪಸ್ಥಿತರಿದ್ದಿದ್ರಿಂದ ಆ ತಾಲೂಕಿನ ತಹಸೀಲ್ದಾರ್ ಆಗಿರ್ತಕ್ಕಂಥ ರೂಪಾ ಅವರನ್ನ ಸ್ಥಳ ಮಾರ್ಜರ್ ಮಾಡಿ ಅವರ ಆಚಾರ ವಿಚಾರ, ನೈಜತೆ ಮತ್ತು ಜೀವನ ಶೈಲಿ, ಆಹಾರ ಪದ್ಧತಿ, ಭಾಷೆ ಮತ್ತು ಧಾರ್ಮಿಕ ಆಚರಣೆಗಳು, ಮದುವೆ ಮಾಡ್ತಕ್ಕಂಥ ಒಂದು ಆಚರಣೆಗಳು, ಈ ಎಲ್ಲದರ ಮಾನದಂಡದ ಆಧಾರದ ಮೇಲೆ ಅವರಿಗೆ ಜಾತಿ ಪ್ರಮಾಣ ಪತ್ರವನ್ನ ಕೊಡಬೇಕು ಅನ್ನೋ ಒಂದು ನಿರ್ದೇಶನವನ್ನು ನಾನು ಕೊಟ್ಟೆ. ಅದರಂತೆ ಅವರು ನಿನ್ನೆನೆ ಆ ಸ್ಥಳದಲ್ಲಿ ಮಾಜರ್ ಮಾಡಿ ಎಲ್ಲ ರಿಪೋರ್ಟ್ ಅನ್ನ ತಗೊಂಡು ಇದೇ ತಿಂಗಳು, ಅಂದ್ರೆ ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗ್ತಾ ಇದೆ, ಅದು ಆಗಸ್ಟ್ ಹದಿನೈದರಂದು ನಮ್ಮ ಮಾಲೂರು ತಾಲೂಕಿನಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಚನ್ನದಾಸರ ಬಹುತೇಕ ಸಮುದಾಯದ ಕುಟುಂಬಗಳಿಗೆ ಜಾತಿ ಪ್ರಮಾಣ ಪತ್ರವನ್ನ ವಿತರಣೆ ಮಾಡುವಂತ ವಿಚಾರವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಬಹಳ ಸಂತೋಷ ಆಗ್ತಾ ಇದೆ. ಇದೊಂದು ದುರಂತ ಅಂತಾನೆ ನಾನು ಹೇಳ್ಬೇಕಾಗತ್ತೆ ಈ ಸಂದರ್ಭದಲ್ಲಿ. ಯಾಕೆಂತಂದ್ರೆ ಕೋರ್ಟ್ನಲ್ಲಿರ್ತಕ್ಕಂಥ ವಿಚಾರವಾಗಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಯಾವುದೋ ಒಬ್ಬ ಪ್ರತ್ಯೇಕ ವ್ಯಕ್ತಿಯ ಮೇಲೆ ನಡೀತಾ ಇರ್ತಕ್ಕಂಥ ಕೇಸನ್ನ ಆಧಾರವಾಗಿ ಇಟ್ಕೊಂಡು ನೈಜ ಪರಿಶಿಷ್ಟ ಜಾತಿಯ ಸಮುದಾಯದವರಿಗೆ ಈ ಒಂದು ಜಾತಿ ಪ್ರಮಾಣವನ್ನ ವಿತರಣೆ ಮಾಡದಲೆ ಸರ್ಕಾರದ ಸೌಲಭ್ಯಗಳಿಂದ ವಂಚನೆ ಆಗ್ತಾ ಇರ್ತಕ್ಕಂಥದ್ದು ಒಂದು ಆಘಾತಕರ ವಿಚಾರ. ಹಾಗಾಗಿ ಇದುವರೆಗೂ ನಡೆದಿರ್ತಕ್ಕಂಥ ಪ್ರಗತಿ ಪರಿಶೀಲನಾ ಸಭೆ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಒಂದು ಆ ಸಕಾರಾತ್ಮಕವಾದ ಒಂದು ನಿರ್ಣಯವನ್ನ ತಗೊಂಡು ಎಲ್ಲ ತಹಸೀಲ್ದಾರ್ ಅವರಿಗೆ ನಿರ್ದೇಶನವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಹಾಗೂ ನಮ್ಮ ಒಂದು ನಿರ್ದೇಶನದ ಮೇರೆಗೆ ನೀಡಲಾಗಿದೆ. ಅತಿ ಶೀಘ್ರದಲ್ಲಿ ಈ ಜಾತಿ ಪ್ರಮಾಣ ಪತ್ರದ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿದ್ದೀವಿ. ಅದ್ರ ಜೊತೆ ಜೊತೆನಲ್ಲಿ ಬಹುತೇಕ ಅಲೆಮಾರಿ ಸಮುದಾಯದ ಪರ್ಯಾಯ ಪದಗಳು ಒ ಬಿ ಸಿ ಅಲೆಮಾರಿ ಪಟ್ಟಿಗಳಲ್ಲೂ ಇದೆ. ನಮ್ಮಲ್ಲಿ ಹಂದಿ ಜೋಗಿ ಅಂತ ಹೇಳ್ತೀವಿ, ಹಂದಿ ಜೋಗಿ, ಅದೇ ಒ ಬಿ ಸಿನಲ್ಲಿ ಜೋಗಿಗಳು ಅಂತ ಹೇಳ್ತಾರೆ. ಹಾಗೆ ನಮ್ಮ ಚನ್ನದಾಸರ್, ದಾಸರ್ ಬಂದು ಒ ಬಿ ಸಿನಲ್ಲಿದೆ. ಹಾಗೆ ನಮ್ಮ ಭಜಂತ್ರಿ ಅಂತ ಹೇಳ್ತೀವಿ, ಅದೊಂದು ವೃತ್ತಿಪರ ಒಂದು ಹೆಸರು. ಅದು ಕೊರಮ, ಕೊರ್ಚ, ಕೊರವ ಏನಿದ್ದಾರೆ ಅವರ ವೃತ್ತಿ ಬಂದು ಭಜಂತ್ರಿ. ಆದ್ರೆ ಇವರು ಜಾತಿ ಹೆಸರು ಹೇಳೋ ಬದಲು ಭಜಂತ್ರಿ ಅಂತ ಹೇಳ್ತಾರೆ. ಅವರು ಒ ಬಿ ಸಿನಲ್ಲಿ ಭಜಂತ್ರಿ ಅಂತ ಬರ್ತದೆ. ಹಾಗೆ ಸಿಂದೊಳ್ಳು, ಸಿಂದೋಳು ಪರಿಶಿಷ್ಟ ಜಾತಿ ಅಲೆಮಾರಿ ಪಟ್ಟಿನಲ್ಲಿ ಬರ್ತದೆ. ಆದ್ರೆ ಅದೇ ಸಮುದಾಯದವರು ದುರ್ಗಮ್ಮನ ತಲೆ ಮೇಲೆ ಇಟ್ಕೊಂಡು ಧಾರ್ಮಿಕ ಭಿಕ್ಷಾಟನೆ ಮಾಡ್ತಾರೆ. ನಾವು ದುರ್ಗಿ ಮುರ್ಗಿ ಅಂತ ಹೇಳ್ತಾರೆ. ಆ ದುರ್ಗಿ ಮುರ್ಗಿ ಅನ್ನೋ ಜಾತಿ ಒ ಬಿ ಸಿನಲ್ಲಿದೆ. ಈ ರೀತಿ ಗೊಂದಲ, ಒಂದೇ ಕಮ್ಯುನಿಟಿ ಎರಡು ಹೆಸರುಗಳು. ಸಿಳ್ಳೆಕೆತ್ತ, ಸಿಳ್ಳೆಕೆತ್ತ ಅಂತಕ್ಕಂಥದ್ದು ನಮ್ಮ ಪರಿಶಿಷ್ಟ ಜಾತಿಯ ಅಲೆಮಾರಿಗಳು. ಆದ್ರೆ ಅದೇ ಕಿಳ್ಳೆಖ್ಯಾತ ಅಂತಂದ್ರೆ ಒ ಬಿ ಸಿನಲ್ಲಿ ಬರ್ತದೆ. ಈ ರೀತಿಯಾದ ಜ್ವಲಂತ ಸಮಸ್ಯೆಗಳಿದೆ. ಹಾಗಾಗಿ ಇದು ಶಾಶ್ವತವಾಗಿ ಈ ಸಮಸ್ಯೆ ಬಗೆಹರಿಬೇಕು ಅಂತಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಶಾಶ್ವತ ಆಯೋಗ ಆಗ್ಬೇಕು ಅಂತ, ಅಲೆಮಾರಿಗಳ ಶಾಶ್ವತ ಆಯೋಗ ಆಗ್ಬೇಕು ಅನ್ನೋ ಒಂದು ನಿರ್ಣಯವನ್ನ ತಗೊಂಡು ನಿಗಮದ ಒಂದು ಆಡಳಿತ ಮಂಡಳಿ ಸಭೆಯಲ್ಲಿ ಪ್ರಸ್ತಾಪವನ್ನ ಸರ್ಕಾರಕ್ಕೆ ಸಲ್ಲಿಸುವಂತ ಕೆಲಸವನ್ನ ಮಾಡಿದ್ದೀನಿ. ಅತಿ ಶೀಘ್ರದಲ್ಲಿ ಆಯೋ ಆಯೋಗಕ್ಕೆ ಸರ್ಕಾರದ ಸಮ್ಮತಿ ಸಿಕ್ಕಿ ನಮ್ಮ ಅಲೆಮಾರಿಗಳ ಜಾತಿ ಪ್ರಮಾಣ ಪತ್ರ ಮತ್ತು ಜಾತಿಯ ಒಂದು ಗೊಂದಲವನ್ನ ನಿವಾರಣೆ ಆಗುವಂತ ಕೆಲಸವನ್ನ ಆಯೋಗದ ಮುಖಾಂತರ ಪರಿಹರಿಸ್ಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಾನು ಪ್ರತ್ಯೇಕವಾಗಿ ಯಾರ ಹೆಸರ ಮೇಲೂ ಹೇಳಲಿಕ್ಕೆ ಹೋಗೋದಿಲ್ಲ. ಅದರ ಒಂದು ಪರಿಣಾಮ ನೈಜ ಅಲೆಮಾರಿಗಳಿಗೆ ಆಗಬಾರ್ದು ಅನ್ನೋದು ನಮ್ಮ ಒಂದು ಉದ್ದೇಶ, ಸರ್ಕಾರ, ನಮ್ಮ ಸರ್ಕಾರದ, ನಮ್ಮ ಪಕ್ಷದ ಉದ್ದೇಶನೂ ಕೂಡ. ಹಾಗಾಗಿ ಕೋರ್ಟ್ನಲ್ಲಿರ್ತಕ್ಕಂಥ ವಿಚಾರಗಳನ್ನ ನಾವು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಅದು ಕೋರ್ಟ್ ಇತ್ಯರ್ಥ ಮಾಡ್ತದೆ. ನಮ್ಮ ಜಿಲ್ಲಾಡಳಿತದಿಂದ ನೈಜ ಅಲೆಮಾರಿಗಳಿಗೆ ಜಾತಿ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಕೊಡಬೇಕು ಅನ್ನೋ ಒಂದು ನಿರ್ದೇಶನವನ್ನ ನಾನು ಇವತ್ತು ಕೊಟ್ಟಿದ್ದೇನೆ.